ಎನರ್ಜಿ ಇದೆಯಾ ಇನ್ನು? ಇರ್ಲೇಬೇಕಲ್ವಾ? ಇಷ್ಟೆಲ್ಲಾನು ಕೇಳಿ ಇವಾಗ ನಿದ್ದೆ ಬರ್ತಿದೆ ಅಂತಂದ್ರೆ ನಾವ್ ಎಕ್ಸ್ಟ್ರಾಡಿನರಿ ಪೀಪಲ್ ಆಗಕ್ ಚಾನ್ಸೇ ಇಲ್ಲ ಅಲ್ವಾ? ಒಪ್ಕೋಣಲ್ವಾ? Ordinary people or extraordinary people? Yes, super. So ನಾವು ಇಲ್ಲಿ ಬೂಟ್ ಕ್ಯಾಂಪಿಗೆ ಬಂದಿರೋದು ಫಸ್ಟ್ ಟೈಮ್. ನಾನು ಅನ್ಕೊಂಡು ಬಂದಿದ್ದು ಆಮ್, ಇದೇ ಬೇರೆ, ಬಟ್ ಇಲ್ಲಿ ನಡೀತಿರೋದೇ ಬೇರೆ. ಸೊ ಇಲ್ಲಿ ನೈನ್ ಓ ಕ್ಲಾಕ್ ಸ್ವಾಮೀಜಿ ಬಂದು ಇನ್ಫಾರ್ಮ್, ಇಲ್ಲಿ ಪ್ರವಚನ ಕೊಡಬೇಕಾದ್ರೆ ಅನ್ನಿಸ್ತಿತ್ತು, ಓ ಇವತ್ತು ಫ್ಯಾಷನ್ ಶೋ ಅದು ಇದು ಯಾವುದು ಇರೋದಿಲ್ಲ, ಸರಿ ಮಲ್ಕೊಂತಾರೆ ಅಷ್ಟೇ ಬಿಡು ಅಂತ ಹೇಳ್ಬಿಟ್ಟು. ಬಟ್ ಕಮಿಟ್ಮೆಂಟ್ ಅನ್ನೋದು ಇದೆಯಲ್ಲ, ಅವ್ರಿಗೆ ಹ್ಯಾಟ್ಸ್ ಆಫ್ ಮಾಡಿ ಹೇಳ್ಬೇಕು ನಮ್ಮ ಲೀಡರ್ಸ್ಗೆ. ಅವ್ರು ಎಷ್ಟೇ ಒಂದು ಥ್ಯಾಂಕ್ಫುಲ್ ಹೇಳಿದ್ರು ನಮಗೆ ಅದು ಕಮ್ಮಿ ಒಂದು ವರ್ಡ್ ಆಗ್ಬಿಡತ್ತೆ. ಸೊ ಅವ್ರು ಒಂದು ಅವ್ರ ಥರ ನಾವು ಮೈಂಡ್ ಸೆಟ್ ಮಾಡಬೇಕು. ಸೊ ಸ್ವಾಮೀಜಿ ಹೇಳಿದ್ರು, ಎಷ್ಟು ಟಾಪಲ್ಲಿ ನಾವು ಇಮ್ಯಾಜಿನೇಷನ್ ವಿಜಯಲಕ್ಷ್ಮಿ ರೆಡ್ಡಿ ಮ್ಯಾಮ್ಗಿಂತ ಇನ್ನೂ ಹೈ ಲೆವೆಲ್ ನಾವು ಮೈಂಡ್ ಸೆಟ್ ಮಾಡಿದ್ರೆ ಅಟ್ಲೀಸ್ಟ್ ವಿಜಯಲಕ್ಷ್ಮಿ ರೆಡ್ಡಿ ಮ್ಯಾಮ್ ಆಗ್ತೀವಿ ಅಂತ. ಸೊ ಯಾರೆಲ್ಲ ಜಿ ಆರ್ ಡಿ ಡಿ ಆಗಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಅವರ ಹೆಸರು ಮುಂದೆಗಡೆ ಜಿ ಆರ್ ಡಿ ಡಿ ಅಂತ ಹಾಕೊಂಡಿದಾರಲ್ಲ, they are all G R D Ds. So ಇಲ್ಲಿಂದ ಒಂದು ನಾನು ಇಲ್ಲಿಂದ ತಗೊಂಡೋಗೋದೇನು ಅಂತಂದ್ರೆ, ನಾವು ಫೀಲ್ಡಲ್ಲಿ ಮಾಡಬೇಕು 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 ಅಂತ ಬರ್ದಿಟ್ಕೊಂಡ್ರೆ ಅದು ಆಗೋದೇ ಇಲ್ಲ. ಸೊ ನಾವು ಆಕ್ಟಿವ್ ಆಗಿರ್ಬೇಕು, ಆಕ್ಷನ್ ಆಕ್ಷನ್ ಮೋಡಲ್ಲಿ ಇರಬೇಕು. Then ಪ್ರತಿ ದಿವಸ ಸರ್ ಹೇಳಿದ್ರಲ್ಲ, ಟೂ ಹಂಡ್ರೆಡ್ ರುಪೀಸ್ ರಿಟೇಲ್ ಮಾಡೋಕ್ಕಾಗೋದಿಲ್ವಾ? ಯಾಕ್ರಿ ಮಾಡೋಕ್ಕಾಗೋದಿಲ್ಲ? ಅಗ್ರಿಕಲ್ಚರ್ ಪ್ರಾಡಕ್ಟ್ ಇಟ್ಕೊಂಡು ಮುನ್ಸ್ವಾಮಿ ರೆಡ್ಡಿ ಸರ್ ಅಷ್ಟೆಲ್ಲ ಮಾಡ್ಬೇಕಾದ್ರೆ ಅವರು ಫೋರ್ ಏಯ್ಟ್ ಐಟಮ್ಸ್ ಇಟ್ಕೊಂಡಿದ್ರು ವಿಜಯಲಕ್ಷ್ಮಿ ರೆಡ್ಡಿ ಮ್ಯಾಮ್ ಅವರು ಫೀಲ್ಡಿಗೆ ಬರ್ಬೇಕಾದ್ರೆ. ನಮ್ಗೆ ಏಯ್ಟ್ ಹಂಡ್ರೆಡ್ ಪ್ರಾಡಕ್ಟ್ಸ್ ಇದೆ, ಯಾಕಪ್ಪ ಟೂ ಹಂಡ್ರೆಡ್ ರುಪೀಸ್ ರಿಟೇಲ್ ಮಾಡೋಕ್ಕಾಗೋದಿಲ್ಲ? We can do two thousand rupees retail. ನಾನು ಪ್ರೌಡ್ ಆಗಿ ಫೀಲ್ ಮಾಡ್ತೀನಿ. ಸೊ ಒನ್ ವೀಕ್ಗೆ ಒನ್ ಸ್ಪಾನ್ಸರ್ ಅಂತ ಅಂದ್ರು, ಅಟ್ಲೀಸ್ಟ್ ನಾವು ಒನ್ ವೀಕ್ ಅವ್ರ ಎಕ್ಸಾಂಪಲ್ ಅಂತ ಹೇಳಿದ್ದಾರೆ. ಸರ್ ಹೇಳಿದ್ರಲ್ಲ ಒಂದೇ ಅಂತ ಹೇಳ್ಬಿಟ್ಟು ಒಂದ್ ಮಾಡಕ್ಕೆ ಹೋಗ್ಬೇಡಿ, ಎಷ್ಟಾಗುತ್ತೋ ನಮ್ಮ ಕೈ ಕೈ ಮೀರಿದಷ್ಟು ನಾವು ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. All the very best. ನಾ ಇವಾಗ ಸರ್ ಗುರುಜಿ ಹೇಳಿದ್ರಲ್ವಾ, ಮೈಂಡ್ ಸೆಟ್ ಮಾಡಿಕೊಂಡು ಬನ್ನಿ, ಇಲ್ಲಿ ಎಷ್ಟೊಂದು ಆಪರ್ಚುನಿಟಿ ಸಿಕ್ಕಿದೆ ನಮಗೆ ಹೊಸಬ್ರು ಬಂದಿರೋದಕ್ಕೆ. ಸೊ ನಮ್ಮಿಂದ ಎಲ್ಲರಿಗೂ ಆಪರ್ಚುನಿಟಿ ಸಿಕ್ಕಿದೆ ಅಂತ ನಾವು ಫೀಲ್ ಮಾಡೋಣ. ಎಷ್ಟೊಂದು ವಿಷಯ ಹೇಳ್ಬೇಕು ಅಂತಿದೆ ಸರ್, ಒಂದೊಂದೇ ಸ್ಟೆಪ್ ಬರ್ತಿದ್ದಾರೆ. ಸೊ ಎಲ್ಲಿ ನೆಕ್ಸ್ಟ್ ನಾನು ನವೆಂಬರ್ ಬಂದ್ರೆ ನಾನು ಎಸ್ ಸಿ ಡಿ ಆಗೇ ಬರ್ತೀನಿ, ಇಲ್ಲ ಅಂತಂದ್ರೆ ನಾನು ಬೂಟ್ ಕ್ಯಾಂಪಿಗೆ ಬರೋದಿಲ್ಲ. ಬಂದ್ರೆ ನಾನು ಎಸ್ ಸಿ ಡಿ ಆಗೇ ಬರ್ತೀನಿ, ಬರೋದಿಲ್ಲ ಅಲ್ಲ, ಎಸ್ ಸಿ ಡಿ ಆಗೇ ಬರ್ತೀನಿ. This is my goal and I achieve because of my upline.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌರೀಶ್. ಸೊ.